ನಾನು ನಾನು ಡೆಲ್ಲಿಗೆ ಹೋದಾಗ ನಾನೊಬ್ಬ ಪಕ್ಷದ ಅಧ್ಯಕ್ಷ. ನನಗೆ ನಮ್ಮ ಪಾರ್ಟಿ ಕಚೇರಿ ಒಂದು ದೇವಸ್ಥಾನ ಇದ್ದಂಗೆ. My party office in Delhi is like my temple. Whenever I go, no whether I meet anyone or not, just I go pray and come there. But it is the chair which has made me sit in this chair. So it is, uh, should I go to B J P office? Do you want me to go to Keshav Krupa? Or you want me to go to B J office, B J P office? It is my office. It is my temple.
ಏನಾದ್ರು ಸಂದೇಶ ಸರ್? ಪ್ರೇ ಏನ್ ಮಾಡಿದ್ರಿ ಅಂತ ಸರ್?
ಏನ್ ಪ್ರಾರ್ಥನೆ ಮಾಡಿದ್ರಿ ಅಂತ ಸರ್? ಅಲ್ಲ, ಏನ್ ಪ್ರಾರ್ಥನೆ ಮಾಡಿದ್ರಿ ಅಂತ?
ದೇವಸ್ಥಾನದಲ್ಲಿ ಏನ್ ಪ್ರೇ ಮಾಡಿದ್ರಿ ಅಂತ ಸರ್?
ನೋಡ್ರಿ, ನಾನು ಯಾವ ಪ್ರಾರ್ಥನೆಯ ಅವಶ್ಯಕತೆನೂ ಇಲ್ಲ. ಅರ್ಥ ಆಗೈತ್ಯಾ? ನಾನೇ ಹೋಗ್ತೀನಿ, ನಂದು ಏನಾದ್ರು ಮಾತಾಡ್ತೀನಿ. ನನ್ನಂಗೆ ನಾಲ್ಕೈದು ಜನ ಮಿನಿಸ್ಟ್ರು ನನ್ನ ಜೊತೆ ಬಂದರು. ನನಗೆ ಟೈಮ್ ಯಾರೂ ಟೈಮು ಕೇಳಿಲ್ಲ. ನಾನಾಗ ನಾನು ಸುಮ್ಮನೆ ಓ ಮಂತ್ರಿಗಳು ನಮಗೆ ಟೈಮ್ ತೊಗೊಂಡು ನಡೀರ ನಾನು ಬರ್ತೀನಿ ಅಂತ ಹೋದೆ. ಜಸ್ಟ್ ಏನೋ ಹಲೋ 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 ಅಂತೇಳಿ ಪ್ಯೂನಿಂದ ಹಿಡಿದು ದೊಡ್ಡವ್ರ ಗಂಟ ಮಾತಾಡ್ಸ್ಕೊಂಡು ಬರ್ತಾ ಇರ್ತೀನಪ್ಪ.
ಮೀಡಿಯಾ ರಿಪೋರ್ಟ್ಸ್ that ನೀವು ಹೇಳಿದ್ದು ಪ್ರೆಸಿಡೆಂಟ್ ಆಗಿ ಕಂಟಿನ್ಯೂ ಆಗಬೇಕು ನಾನು local body ಬರ್ತಿದೆ.
No, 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 it is all bogus, all planted story. There are lot of planting stories on various issue. ಈಗ ನಾನು ಈಶಾ ಫೌಂಡೇಶನ್ಗೆ ಪಾಪ ಸದ್ಗುರು ನನ್ನ ಮನೆಗೆ ಬಂದು ಇನ್ವೈಟ್ ಮಾಡಿದ್ರು. ಅವ್ರು ನಮ್ಮ ಮೈಸೂರವರು. Is a great man which I admire his knowledge and his following, stature and all. ಅವ್ರಿಗೂ ಬೇಕಾದಷ್ಟು ಜನ ಕಲ್ಲು ಹೊಡೆಯೋರು ಇದ್ದಾರೆ, ಟೀಕೆ ಮಾಡೋರು, ಟಿಪ್ಪಣಿ ಮಾಡೋರು. ಪಾಪ he came all the way from this one. He waited for, he went to Krishna's house to meet his family. Then he came here. Last time ನನ್ನ ಮಗಳು ಹೋಗಿದ್ಲಂತೆ. ನನ್ನ ಈ ಸತಿ ನನ್ನ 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 ಫ್ಯಾಮಿಲಿ ಬಂದು ಕರೆದಿದ್ದಾರೆ. ಈಗ ನಾನು ಹೋಗ್ತಾ ಇದ್ದೀನಿ. ನಾನು ಕೆಲವರು ಆಲೇ ಸೋಷಿಯಲ್ ಮೀಡಿಯಾಲೆಲ್ಲ I am very getting closer to
Amit Shah, Amit Shah.
ಇದು not Amit Shah, to the B J P ಅಂತ ಬರೀತಾ ಇದ್ದಾರೆ. ಪಾಪ ಇನ್ನೂ ನಾನು ಅಮಿತ್ ಶಾನ ಭೇಟಿ ಮಾಡಿಲ್ಲ.
Sir, Mahakumbh Mela ಹೋಗಿದ್ರಿ.
Bigg Boss ಪ್ರತಿಪಾದನೆ
Now you are going to
Sir, today is the
See
ISKCON Isha Foundation, soft
last day of Mahakumbh, sir. How was it?
ಮಹಾಕು see Mahakumbh Mela, see, I am a Hindu.
Hindutva ಏನಾದ್ರು ಪ್ಲೇ ಮಾಡ್ತಿದ್ರ?
I say I am a born Hindu. I will die as a Hindu. But I love all religion. I love all religion. I respect all religion. I love whichever religion. I have, uh, when I was in jail, I have learned about uh, Sikhism. How Sikhism was been formed, how that is. ಒಬ್ರು ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ. ಸೊ ಜೈನ್ ಅವ್ರದ್ದೇ ಆದಂಥ ಒಂದು ತತ್ವ. ನಾನು ಜೈನ್ ಮೊನ್ನೆ ಮಠಕ್ಕೆ ಹೋಗಿದ್ದೆ. ಅವ್ರ ಫಿಲಾಸಫಿನೇ ಅವ್ರದ್ದು ಒಂಥರ ಭಾಳ ಕಟ್ ಕಠಿಣವಾದಂಥ philosophy. I like their stand. ತಪ್ಪೇನಿದೆ ಅವ್ರವ್ರದ್ದು? ಅವರು ಆಶೀರ್ವಾದ ಮಾಡ್ತಾರೆ ನನಗೆ. ಇನ್ನು ಮಾಡ ಮಾಡೋಣ, ಅವ್ನ ಬಾಯಿನ ಬ ಬೀಗ ಹಾಕಕ್ಕಾಗ್ತದ? ನಾನೇನು ಮಾಡಬೇಡ, ಮಾತಾಡಬೇಡ ಅಂತ. ಸೊ ದರ್ಗಕ್ಕೆ ಹೋಗ್ತೀನಿ, ಅವ್ರೇನೋ ಒಂದು ಆಶೀರ್ವಾದ ಮಾಡ್ತಾರೆ. ಚರ್ಚ್ಗೆ ಹೋಗ್ತೀನಿ. ಈಗ ಮೊನ್ನೆ ಯಾವುದೋ ಒಂದು ಮದುವೆಗೆ ಹೋಗಿದ್ದೆ. ಅವರು ಇಲ್ಲ, ನೀನು ನಾನು ನಾನು ಚರ್ಚ್ಗೆ ಬರಬೇಕು, ನಿಮ್ಮ ಪ್ರೇ ಮಾಡಬೇಕು ಅಂತ. He took me to church. ನಮ್ಮ ಮೆತಾಯ್ ಮೆತಾಯ್ ಅಂತ
ಹೌದು, ಮತ್ತೆ.
ಐಸಾಕ್ ಮತಾಯ್ ಅವ್ರ ಪಾಪ ಮನೆ ಮದುವೆ ಆಗಿದ್ದೆ. ಅವ್ರು ಬಿಟ್ಬಿಟ್ಟು ಮರ್ತು ಬಿಟ್ಬಿಟ್ಟು ನಾನು ಕರ್ಕೊಂಡೋಗಿ ಚರ್ಚ್ಗೆ ಪ್ರೇ ಮಾಡಿದ್ರು. See, all community loves me, they respect me.
So today is the last day of Mahakumbh, sir. You Went there, what was your experience?
See, my experience was very good. Number one, I appreciated the organization which they had done. It is not small job. Whatever may be, ಅಷ್ಟು ಜನಕ್ಕೆ ಮಾಡಿ ಕೆಲವು ಒಂದು ಎರಡು ತೊಂದರೆಗಳು ಆಗ್ಬೋದು, ಟ್ರೈನ್ಗಳಲ್ಲಿ ತೊಂದರೆ ಆಗ್ಬೋದು, ಆಗಿರ್ಬೋದು. ನಾನು ಅದೆಲ್ಲ I don't like to find faults, but it is satisfaction, one satisfaction. ಈ ಭಕ್ತಂಗೂ ಭಗವಂತ ಕೆಲವರು ನೇರವಾಗಿ ಪ್ರೇ ಮಾಡ್ತಾರೆ, ಕೆಲವರು ಪೂಜಾರಿ ಇಟ್ಕೊಂಡು ಮಾಡ್ತಾರೆ. ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣುವಂಥದ್ದು. ಮಧ್ಯ ದೇವರ ಜ್ಞಾನ ಅವರೇ ಪೂಜೆ ಮಾಡ್ತಾರೆ, ಕೆಲವರು ಪೂಜಾರಿ ಮುಖಾಂತರ ಮಾಡ್ತಾರೆ.
ತಾವು ನೇರವಾಗಿ ಸರ್, ತಾವು ನೇರವಾಗಿ.
ನಾವು ನಿಮ್ಮ ಮುಖಾಂತರ ಪ್ರೇ ಮಾಡ್ತೀವಿ. ನಿಮ್ಮ ಮುಖಾಂತರ ಜನರ, ರಾಜ್ಯದ ಜನತೆಗೆ ನಾವು ಕರೆಕ್ಟ್ ಒಳ್ಳೆ ಸುದ್ದಿ ಕೊಡ್ಲಪ್ಪ ಅಂತ ನಿಮ್ಮನ್ನು ನಾವು ಇಟ್ಕೊಂಡಿದ್ದೀವಿ. You are also Pujari.
Sir, ಬಿಜೆಪಿಗೆ ಹತ್ರ ಆಗ್ತಾ ಇದಾರೆ ಅಂದ್ರೆ ಯಾಕೆ ಅಂದ್ರೆ ಶಶಿ ತರೂರ್ ಅವರು ಈಗ ಸ್ವಲ್ಪ ಇದ್ ಮಾಡ್ಕೊಂಡಿದ್ದಾರೆ ಅದ್
I am telling you, Congress party is a very great party with a big history. Congress party philosophy, culture is different. Individuals may differ, some are in a hurry, some may feel thing, nothing will happen. All party stands united. Hundred people will come, hundred people go. Satish Tharoor has been recognized as a former union minister. He is a lovable, is a great asset of the Congress party. He stand, he, is, he, is, he said, better use me more in the party work. That is his uh, request. Apart from nothing is said.
So you have been fighting against the national.
ಪದಾಧಿಕಾರಿಗಳ ಪಟ್ಟಿ ಪದಾಧಿಕಾರಿಗಳ ಪಟ್ಟಿಯನ್ನು ಕೊಟ್ಟಿದ್ದಾರೆ.
Sir, you have been fighting. Sir, you have been fighting against national education policy. Uh, Tamil Nadu also has been fighting, and they also called an all-party meeting on N E P as well as delimitation because South Indian states will be cheated.
Yes, yes, yes.
Will you also think about it?
That, yes, that is one serious concern. I don't want to comment on that. We will discuss on the national level. Already my party has been on that. Tamil Nadu Chief Minister has come out that is, they are going to reduce eight seats in the uh, par- parliament.
Yes, sir. In a parliament.
So some issues have come that I don't want to, because I am not the uh, national uh, spokesman on that issue. But I am yet to study the entire uh, case. But I know that there will be a resolution of woman, that's all.
Sir, ಕೆಲವರು ಅಲ್ಲಿ ಇಲ್ಲಿ ಗೊಂದಲದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ನೀವು ನಿಮ್ಮ ನಾಯಕತ್ವದಲ್ಲಿ ನಿಮ್ಮ ನಾಯಕತ್ವದ.